ಮನೆ ಕಟ್ಟೋದು ಪ್ರತಿಯೊಬ್ಬರಿಗೂ ಒಂದು ಹೊಸ ಅಧ್ಯಾಯ. ಆದರೆ ಒಂದೇ ಒಂದು ತಪ್ಪು lifetime regret ಮಾಡುತ್ತೆ. ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಒಂದು ಐನೂರಕ್ಕೂ ಹೆಚ್ಚು ಮನೆಗಳನ್ನ ನೋಡಿದ್ದೀನಿ. ಬಹಳ ಮನೆಗಳಲ್ಲಿ ಮಿಸ್ಟೇಕ್ ಮೇಲೆ ಮಿಸ್ಟೇಕ್ ಆಗ್ತಾನೇ ಇರುತ್ತೆ. ಅವುಗಳಲ್ಲಿ ಕೆಲವು ಯಾವುದು ಅಂತಂದರೆ, ಲೋ ಕೋಟ್ಗೆ ಮೋಸ ಹೋಗಿರೋದು, ಡ್ರಾಯಿಂಗ್ ಇಲ್ಲದೆ ಕೆಲಸ ಶುರು ಮಾಡಿ ಒದ್ದಾಡ್ತಾ ಇರೋದು, ವಾಸ್ತುನ ಇಗ್ನೋರ್ ಮಾಡಿ ಲೇಟರ್ ರಿಗ್ರೆಟ್ ಆಗಿರುವಂಥದ್ದು, ಚೀಪ್ ಮೆಟೀರಿಯಲ್ನ ಬಳಸಿ ಒದ್ದಾಡ್ತಾ ಇರೋದು, ಲೋ ಕೋಟ್ಗೆ ಮರಳಾಗಿ ಕಾಂಟ್ರಾಕ್ಟ್ ಕೊಟ್ಟು ಪಡಬಾರ್ದಂಥ ಪಾಡು ಪಡ್ತಾ ಇರುವಂಥವ್ರು, ಹೀಗೆ ಹಲವಾರು ಕಾರಣಗಳಿಗೆ ನನಗೆ ಕಾಲ್ ಮತ್ತು ನೇರವಾಗಿ ವಿಚಾರಗಳು ಬರ್ತಾ ಇರ್ತದೆ. ಸರ್, ನಾನು ತುಂಬ ಡಿಫಿಕಲ್ಟ್ ಪೊಸಿಷನ್ ಇದ್ದೀನಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಒದ್ದಾಡುವಂಥ ಓನರ್ಗಳನ್ನ ನಾನು ಪರ್ಸನಲಿ ನೋಡಿದ್ದೀನಿ. ಇಂದು ನಿಮ್ಮ ಮನೆಯ ಫ್ಯೂಚರ್ ಸೇಫ್ ಆಗೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಕ್ಟಿಕಲ್ ವಿಚಾರದ ಜೊತೆ ಕೆಲವೊಂದು ವಾಸ್ತುನ ಇನ್ಕ್ಲೂಡ್ ಮಾಡಿ ನಿಮಗೆ ಒಂದು ಎಚ್ಚರಿಕೆಗಳನ್ನ ಕೊಡ್ತೀನಿ. ಅವು ಏನು ಅಂತ ಕೊನೆಯವರೆಗೂ ನೋಡಿ. ನಿಮ್ಮ ಮನೆ ಲೈಫ್ ಟೈಮ್ ಸ್ಟ್ರಾಂಗ್ ಆಗೋಕ್ಕೆ ಏನು ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸ್ನೇಹಿತರೆ, ನಿಮಗೊಂದು ಪುಟ್ಟ ಪ್ರಶ್ನೆ, ಮನೆ ಕಟ್ಟಬೇಕಾದ್ರೆ ಎಚ್ಚರಿಕೆಗಳು ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ, ಮನೆ ಕಟ್ಟಬೇಕಾದ್ರೆ ನಿಮ್ಮದೇ ಸ್ವಂತ ಡಿಸಿಷನ್ನಿಂದ ಮನೆ ಕಟ್ಟೋದು ಸರಿನಾ, ಅಥವಾ ಇಂಜಿನಿಯರ್ಸ್ ಬೇಕು ಅವ್ರ ಮುಖಾಂತರ ಅವರ ಗೈಡೆನ್ಸ್ ತೊಗೊಂಡು ಮನೆ ಕಟ್ಟೋದು ಸರಿನಾ? ಇಂಜಿನಿಯರ್ಸ್ ಬೇಕು ಅಂತ ಅನ್ನುವಂಥವ್ರು ಅದನ್ನು ಎಸ್ ಅಂತ ನನಗೆ ಕಮೆಂಟ್ಸ್ ಮಾಡಿ, ಇಲ್ಲ ಇಂಜಿನಿಯರ್ಸ್ ಬೇಡ ನಾವೇನೇ ನಿಂತು ಕಟ್ಸ್ಕೊಳ್ತೀವಿ ಅನ್ನುವಂಥವ್ರು ನೋ ಅಂತ ಕಮೆಂಟ್ಸ್ ಮಾಡಿ. ಯಾಕೆಂದರೆ ನಾನು ನಿಮ್ಮ ಉತ್ತರಕ್ಕೋಸ್ಕರ ಕಾಯ್ತಾ ಇರ್ತೀನಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Vanachethan, civil engineer, Kamala Arcs YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಮುಂದೆ ಇಟ್ಟಿರುವಂಥ ವಿಷಯ ಮನೆ ಕಟ್ಟುವವರಿಗೆ ಎಚ್ಚರಿಕೆಗಳು. ಬನ್ನಿ ನೋಡೋಣ ಅವುಗಳು ಏನು ಅಂತ. ಮೊದಲನೇದಾಗಿ ಇಂಟರ್ನೆಟ್ ಡೌನ್ಲೋಡ್. ಎಷ್ಟೋ ಜನ ಮನೆ ಕಟ್ಟಬೇಕು ಅಂತ ಆಸೆ ಪಡ್ತೀರಾ, ಶುರು ಮಾಡ್ತೀರಾ, ಆದರೆ ನಾನು ಯಾಕೆ ಪ್ಲ್ಯಾನು ಇಂಜಿನಿಯರ್ ಥ್ರೂ ಮಾಡಿಸ್ಬೇಕು, ಇಂಟರ್ನೆಟಲ್ಲಿ ಈಗೆಲ್ಲ ತುಂಬ ಪ್ಲ್ಯಾನ್ ಸಿಗುತ್ತೆ ಅಂತೇಳಿ ಇಂಟರ್ನೆಟ್ ಥ್ರೂ ಪ್ಲ್ಯಾನ್ನ ಡೌನ್ಲೋಡ್ ಮಾಡಬೇಕು ಅಂತ ಹೋಗ್ತೀರಾ, ಡೌನ್ಲೋಡ್ ಕೂಡ ಮಾಡ್ತೀರಾ. ನಾನು ನಿಮಗೆ ಏನಂತ ಹೇಳೋದು ಅಂತಂದರೆ, ನೀವು ಇಂಟರ್ನೆಟ್ಟಿಂದ ಸಣ್ಣ ಪುಟ್ಟ ಐಡಿಯಾಗಳನ್ನ ಪಡೀರಿ, ನಾನು ಬೇಡ ಅಂತ ಹೇಳಲ್ಲ, ಆದರೆ ಫುಲ್ ಪ್ಲ್ಯಾನ್ ತೊಗೊಳಕ್ಕಾಗಲ್ಲ. ಯಾಕೆಂದರೆ ನಾನು ನೋಡಿರುವಂಥ ಸಿಕ್ಸ್ಟಿ ಪರ್ಸೆಂಟ್ ಮನೆಗಳಲ್ಲಿ ಒಂದೇ ಸಮನಾದಂಥ ಮಿಸ್ಟೇಕ್ಗಳನ್ನ ನಾನು ನೋಡ್ತಾ ಇದ್ದೀವಿ. ಕೆಲವೊಬ್ಬರು ಏನು ಮಾಡ್ತಾರೆ, ಇಂಟರ್ನೆಟ್ಟಿಂದ ಪ್ಲ್ಯಾನ್ ಡೌನ್ಲೋಡ್ ಮಾಡ್ತಾರೆ, ಅವಾಗ ಇಂಜಿನಿಯರ್ಸ್ನೆಲ್ಲ ಬಿಟ್ಬಿಟ್ಟು ಅರ್ಧಂಬರ್ಧ ನಾಲೆಡ್ಜಿಂದ ಬಳಸ್ಬಿಟ್ಟು ನಾನೇ ಮನೆ ಕಟ್ಟಬೇಕು ಅಂತ ಹೋಗ್ತಾರೆ. ಆ ಥರ ಯೋಚನೆ ಮಾಡಿ ತುಂಬ ಜನ ಮನೆಗಳನ್ನ ಹಾಳು ಮಾಡ್ಕೊಂಡಿದ್ದಾರೆ. ಸ್ನೇಹಿತರೆ, ಎಲ್ಲ ಸೈಟ್ಗಳು ಒಂದೇ ಥರ ಇರೋದಿಲ್ಲ. ಅದರಲ್ಲಿ road direction, wind direction, sunlight, vastu, ಆಮೇಲೆ ರಿಕ್ವೈರ್ಮೆಂಟ್ಸ್ಗಳು, ಆಮೇಲೆ ನಂತರ ನಿಮ್ಮ ಕನಸುಗಳು, ಹೊಸ ರೀತಿಯಾದ ಐಡಿಯಾಗಳು, ನಮ್ಮ ನೈಬರ್ಸ್ ಬಿಲ್ಡಿಂಗ್ಸ್ಗಳು ಎಲ್ಲ ಬೇರೆ ಬೇರೆ ಇರುತ್ತೆ. ಈಗ ನೀವು ಮನೆ ಕಟ್ಟಬೇಕಾದ್ರೆ ಕೆಲವೊಂದು Vastu Tips ಏನು ಅಂದರೆ, ನಾರ್ತ್ ಈಸ್ಟ್ಗೆ ಸಾಧ್ಯವಾದಷ್ಟು ಓಪನ್ ಸ್ಪೇಸ್ ಇರಲಿ, ಅಲ್ಲಿ ವಿಂಡೋ ಕೊಡಿ, ಸೌತ್ ವೆಸ್ಟ್ ಕಾರ್ನರ್ ಕಡೆ ಮಾಸ್ಟರ್ ಬೆಡ್ರೂಮ್ ಬರುವಂತಾಗಲಿ, ಕಿಚನ್ನು ಸೌತ್ ಈಸ್ಟ್ ಅಥವಾ ನಾರ್ತ್ ವೆಸ್ಟ್ ಕಡೆ ಫಿಕ್ಸ್ ಮಾಡಿ ಅಂತ ವಾಸ್ತು ಹೇಳುತ್ತೆ.
ಆದರೆ ಪ್ರತಿ ಸೈಟ್ಗೂ ವಾಸ್ತು ಬದಲಾಗ್ತಾನೇ ಇರುತ್ತೆ, ಅದು ನಿಮ್ಮ ಗಮನದಲ್ಲಿರಬೇಕು. ಸರಿಯಾದ ಪ್ಲ್ಯಾನ್ ಬರಲಿಲ್ಲ ಅಂತಂದರೆ ಮನೆಗಳಲ್ಲಿ heat issues, ventilation problems, resale value drop ಆಗುವಂಥ ವಿಚಾರಗಳು, ಮನೆಗಳಲ್ಲಿ ಲೀಕೇಜ್ ಪ್ರಾಬ್ಲಮ್ಸ್ಗಳು. ನೋಡಿ, ಒಂದು ಪ್ಲ್ಯಾನು ತಪ್ಪಾಗಿದ್ದರೆ ಸ್ಟ್ರಕ್ಚರಲ್ ಕರೆಕ್ಷನ್ ಮಾಡೋದು ತುಂಬ ಇಂಪಾಸಿಬಲ್. ನಮ್ಮ ಮುಂದಿನ ಪಾಯಿಂಟ್, ಬಡ್ಜೆಟ್ ಡಿಸೈಡ್ ಮಾಡದೆ ಫೌಂಡೇಶನ್ ಹಾಕೋದು ಒಂದು ದೊಡ್ಡ ಅಪರಾಧ. ಕೆಲವೊಂದು ಬಿಲ್ಡಿಂಗ್ಗಳಲ್ಲಿ ಕನ್ಸ್ಟ್ರಕ್ಷನ್ ಮಿಡ್ಲಿಗೆ ಯಾಕೆ ಸ್ಟಾಪ್ ಆಗ್ತವೆ ಅಂತಂದರೆ, ನಾನು ತುಂಬ ಮನೆಗಳನ್ನ ಪರ್ಸನಲಾಗಿ ನಾನು ನೋಡಿದ್ದೀನಿ. ರೀಸನ್ ಬಡ್ಜೆಟ್ ಕ್ಲಾರಿಟಿ ಇರೋದೇ ಇಲ್ಲ. ಜನಗಳ ಆಲೋಚನೆ ಏನು ಅಂತಂದರೆ eighty percent construction, twenty percent finishing. ಅದು ತುಂಬ ದೊಡ್ಡ ಮಿಸ್ಟೇಕ್ಸು. ನಾವು ಯಾವಾಗಲೂ ಫೈನಾನ್ಷಿಯಲ್ ಒಂದು ತಂಬ್ ರೂಲ್ ಇಟ್ಕೋಬೇಕು. ಕನ್ಸ್ಟ್ರಕ್ಷನ್ ಶುರು ಮಾಡೋಕ್ಕಿಂತ ಮೊದಲು ನಿಮ್ಮ ಬಳಿ ಕಡಿಮೆ ಅಂತಂದರೂ ಒಂದು ತರ್ಟಿ ಫೈವ್ ಪರ್ಸೆಂಟ್ ಕ್ಯಾಶ್ ಆರೋ ಅಕೌಂಟಲ್ಲಾರು ಹಣಗಳಿರಲಿ. ಯಾಕೆಂತಂದರೆ ಇ ಎಮ್ ಐ ಮತ್ತು ರೆಂಟ್ ಇರುತ್ತಲ್ಲ, ಅದು ಒಂದೇ ಸಮಯದಲ್ಲಿ ನಿಮ್ಮ ಬಡ್ಜೆಟನ್ನು ಹಾಳು ಮಾಡುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಕಾಸ್ಟು ಖಂಡಿತ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಇದ್ದೇ ಇರುತ್ತೆ. ಅದು ಕೂಡ ನಿಮ್ಮ ಆಸೆಗಳು ಕಡಿಮೆ ಆಗಿರಬೇಕು ಮತ್ತು ಹಿಡಿತದಲ್ಲಿದ್ದರೆ ಮಾತ್ರ. ಸ್ನೇಹಿತರೆ, ಮನೆ ಕಟ್ಟೋದು ಸಣ್ಣ ಓಟ ಅಲ್ಲ, ಇದೊಂದು ದೀರ್ಘವಾದ ಓಟ. ಅದರಲ್ಲೂ ಮನೆ ಕಟ್ಟೋಕ್ಕೆ ತುಂಬ ಧೈರ್ಯ ಬೇಕು. ನಿಮ್ಮ ವೇಗ ಎಷ್ಟಿದ್ರೂ ಸಾಕಾಗೋದೇ ಇಲ್ಲ. ನಮ್ಮ ಮುಂದಿನ ಪಾಯಿಂಟು, ನಮಗೆ ಎಕ್ಸ್ಟ್ರೀಮ್ ವಾಸ್ತು ಕರೆಕ್ಷನ್ ಅಂತ ಹೇಳ್ತೀನಿ. ಕೆಲವರು ವಾಸ್ತು ಕರೆಕ್ಷನ್ ಮಾಡೋಕ್ಕೆ ಅಂತ ಹೋಗ್ತಾರೆ. ಹೋಗಬೇಕಾದ್ರೆ ಬೀಮನ್ ಶಿಫ್ಟ್ ಮಾಡ್ತಾರೆ, ಬಾತ್ರೂಮ್ ಶಿಫ್ಟ್ ಮಾಡ್ತಾರೆ, ಕಿಚನನ್ನು ರೊಟೇಟ್ ಮಾಡ್ತಾರೆ, ಹೆವಿ ಡೆಮಾಲಿಷನ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಅದರಿಂದ ಅನ್ನೆಸೆಸರಿ ಎಕ್ಸ್ಪೆನ್ಸಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವೊಂದು ಕೆಲವೊಂದು ಫಾರ್ಮುಲಾ ಇಟ್ಕೋಬೇಕು. ವಾಸ್ತು ಫ್ರೆಂಡ್ಲಿ ಪ್ಲ್ಯಾನ್ ಜೊತೆ ಒಂದು ಸೈಂಟಿಫಿಕಲ್ ಡಿಸೈನ್ ಮಾಡಿಸ್ಕೊಂಡ್ರೆ ಮನೆ ತುಂಬ ಪರ್ಫೆಕ್ಟ್ ಆಗಿರುತ್ತೆ. ಇದಕ್ಕೆ Vastu Tips ಏನಂತಂದರೆ, ಪೂಜಾ ಸಾಧ್ಯವಾದಷ್ಟು ನಾರ್ತ್ ಈಸ್ಟ್ ಕಾರ್ನರ್ ಕಡೆ ಬರಲಿ, ಸ್ಟೇರ್ ಕೇಸು ನಾರ್ತಿಂದ ಸೌತ್ ಕಡೆ, ಈಸ್ಟಿಂದ ವೆಸ್ಟ್ ಕಡೆ ಸಾಗಲಿ. ಟಾಯ್ಲೆಟ್ಗಳನ್ನು ನಾವು ನಾರ್ತ್ ಈಸ್ಟ್ ಕಡೆ ಬರದೇ ಇರೋ ಥರ ನೋಡ್ಕೋಬೇಕಾಗುತ್ತೆ. ನಿಮಗೆ ಒಂದು ಪ್ರಾಕ್ಟಿಕಲ್ ಟಿಪ್ಸ್ ಏನಂತಂದರೆ, ವೆಂಟಿಲೇಷನ್ ಇಲ್ಲದೇ ಇರುವಂತಹ ವಾಸ್ತು ಮನೆ ಕಟ್ಟೋಗುವಂತ ಹೋದರೆ ತುಂಬ ಪ್ರಾಬ್ಲಮ್ಗಳು ನಿಮಗೆ ಕ್ರಿಯೇಟ್ ಆಗುತ್ತೆ. ಯಾವತ್ತು ಮನೆ ವಾಸ್ತು ಬ್ಯಾಲೆನ್ಸ್ಡ್ ಆಗಿದ್ದರೆ ಹೆಲ್ತ್ ಮತ್ತು ಪಾಸಿಟಿವ್ ಎನರ್ಜಿ ತುಂಬಿರುವಂತಹ ಜಾಗ ಅದಾಗಿರುತ್ತೆ. ಸ್ನೇಹಿತರೆ, ನಾನು ವಾಸ್ತು ವಿಚಾರ ಮಾತಾಡಬೇಕಾದ್ರೆ ನೆನಪಾಯಿತು. ನಾನೀಗ ಆಲ್ರೆಡಿ ವಾಸ್ತು ಬಗ್ಗೆ ತುಂಬ ವೀಡಿಯೋಗಳನ್ನು ನಾನು ಪೋಸ್ಟ್ ಮಾಡಿದ್ದೀನಿ. ಅದರಲ್ಲಿ ಸೈಂಟಿಫಿಕಲ್ ಬಗ್ಗೆನೂ ಮಾಡಿದ್ದೀನಿ, ವಾಸ್ತು ವಿಚಾರವೂ ಮಾಡಿದ್ದೀನಿ. ಆ ವಿಡಿಯೋಗಳನ್ನು ಲಿಂಕ್ನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ನೋಡಿ. ಮುಂದಿನ ಪಾಯಿಂಟು ಸಾಯಿಲ್ ಟೆಸ್ಟ್. ಅದನ್ನು ಯಾವತ್ತೂ ಸ್ಕಿಪ್ ಮಾಡೋಕ್ಕೆ ಹೋಗಲೇಬಾರ್ದು. ನಾವು ಏಳರಿಂದ ಒಂದು ಹತ್ತು ಹದಿನೈದು ಸಾವಿರ ತನಕ ಉಳಿಸ್ತೀನಿ ಅಂತ ಹೋದರೆ ಒಂದು ಏಳು ಲಕ್ಷದ ತನಕ ಖರ್ಚನ್ನು ಜಾಸ್ತಿ ಮಾಡಬೇಕಾಗತ್ತೆ. ಯಾಕೆಂದರೆ ಅನ್ನೆಸರಿ ಎಕ್ಸ್ಟ್ರಾ ಸ್ಟೀಲ್ಸು ಮತ್ತು ಬೇರೆ ಬೇರೆ ಅನ್ನೆಸರಿ ಮೆಟೀರಿಯಲ್ಸ್ಗಳನ್ನ ನಾವು ಉಳಿಸ್ಬೋದು. ನಮ್ಮ ಸೈಟ್ನಲ್ಲಿ ಬ್ಲ್ಯಾಕ್ ಕಾಟನ್ ಸಾಯಿಲ್ ಇದ್ದರೆ ನಾವು ಅದಕ್ಕೆ ನಾರ್ಮಲ್ ಫೌಂಡೇಶನ್ ಹಾಕಿದ್ರೆ ಒಂದರಿಂದ ಎರಡು ವರ್ಷಗಳಲ್ಲಿ ಕ್ರ್ಯಾಕ್ ಡೆವಲಪ್ ಆಗುತ್ತೆ. ಜೊತೆಗೆ ಫೌಂಡೇಶನ್ನಲ್ಲಿ ಶಿಂಕೇಜ್ ಕೂಡ ಬರುತ್ತೆ. ನಾವು ಯಾವಾಗಲೂ ಫೌಂಡೇಶನ್ ಸ್ಟ್ರೆಂತ್ ಆಗಿದ್ದರೆ ಮನೆ ಲೈಫ್ ಟೈಮ್ ಸ್ಟ್ರೆಂತ್ ಆಗಿರುತ್ತೆ. ನಮ್ಮ ಮುಂದಿನ ಪಾಯಿಂಟು ಲೋ ಕೊಟೇಶನ್ ಕಾಂಟ್ರಾಕ್ಟ್ ಅಂತ ಹೇಳ್ತೀನಿ.
ಯಾಕೆ ಅಂತಂದರೆ ಲೋ ರೇಟ್ ಕೋಟ್ ಮಾಡುವಂಥ ಕಾಂಟ್ರಾಕ್ಟರ್ಗಳು ಏನು ಮಾಡ್ತಾರೆ ಗೊತ್ತಾ? ಸಿಮೆಂಟನ್ನು ರೆಡ್ಯೂಸ್ ಮಾಡ್ತಾರೆ, ಸ್ಟೀಲ್ ರೆಡ್ಯೂಸ್ ಮಾಡಿರ್ತಾರೆ, ಕ್ಯೂರಿಂಗು ತುಂಬ ಕಡಿಮೆ ಇರುತ್ತೆ, ಲೇಬರ್ ಅವ್ರ ಬಳಿ ಅನ್ಸ್ಕಿಲ್ಡ್ ಲೇಬರ್ ಆಗಿರ್ತಾರೆ. ನೀವು ಅವ್ರ ಬಗ್ಗೆ ತಿಳ್ಕೊಬೇಕು ಅಂತಿದ್ದರೆ ಅವರ ಪ್ರೀವಿಯಸ್ ಸೈಟ್ ಕಡೆ ಹೋಗಿ ಪರ್ಸ್ನಲಾಗಿ ಒಂದ್ಸರಿ ವಿಚಾರಿಸ್ಕೊಳ್ಳಿ. ನೀವು ಮೆಟೀರಿಯಲ್ ಕ್ವಾಲಿಟಿನ ಫಿಸಿಕಲಿ ಚೆಕ್ ಮಾಡ್ಕೋಬೇಕಾಗತ್ತೆ. ಜೊತೆಗೆ ನಮ್ಮದು ರಿಟರ್ನ್ ಕಾಂಟ್ರಾಕ್ಟ್ ಅಗ್ರಿಮೆಂಟ್ ಅಂತ ಇರುತ್ತೆ, ಅದು ಯಾವಾಗಲೂ ಸರಿ ಇರಬೇಕು. ಅದರಲ್ಲಿ ಟೈಮ್ ಲೈನು, ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲ ಮೆನ್ಷನ್ ಆಗಿರಲಿ. ನಮಗೆ ಈ ಲೋ ಕೋಟೆಡ್ ಕಾಂಟ್ರಾಕ್ಟ್ಗಳು ಮನೆ ಕಟ್ಟಿದಾಗ ನಿಮಗೆ ಫ್ಯೂಚರ್ನಲ್ಲಿ ಯಾವಾಗಲೂ ಆಲ್ಟ್ರೇಷನ್ ಖರ್ಚು ಜಾಸ್ತಿ ಬರುತ್ತೆ. ಸ್ನೇಹಿತರೆ, ಒಂದು ಮಾತು ಹೇಳ್ತೀನಿ, ಇಲ್ಲಿ ನಾನು ಕಾಂಟ್ರಾಕ್ಟ್ರು ಸರಿ ಇರಲ್ಲ ಅಂತ ಹೇಳಲ್ಲ. ಫಸ್ಟು ಓನರ್ ಆದಂಥವ್ರಿಗೆ ಮನೆ ಬಗ್ಗೆ ಇಂಟ್ರೆಸ್ಟ್ ಇರಬೇಕು, ಕಟ್ಟುವಂಥವ್ರಿಗೆ ಕೆಲಸ ಗೊತ್ತಿರಬೇಕು. ನಮ್ಮ ಡಿಸಿಷನ್ ಕರೆಕ್ಟಾಗಿದ್ದಾಗ ಈಗ ನಾವು ಯೋಚನೆ ಮಾಡಬೇಕು, ಯಾರೋ ಒಬ್ಬ ಲೋ ಕೋಟ್ ಮಾಡಿ ಕನ್ಸ್ಟ್ರಕ್ಷನನ್ನು ನಿಮ್ಮ ಹತ್ರ ಬಂದು ಕೇಳೋಕೆ ಬರ್ತಾನೆ, ನೀವು ಸಡನ್ನಾಗಿ ನಿರ್ಧಾರ ತೊಗೊಳ್ತೀರ. ಒಂದು ಸಲ ಯೋಚನೆ ಮಾಡಿ ನೋಡಿ, ಅದು ಹೆಂಗೆ ಸಾಧ್ಯ, ಹೆಂಗೆ ಕಟ್ಟೋಕ್ಕೆ ಸಾಧ್ಯ ಮನೇನ ಹೇಳಿ. ಮಾರ್ಕೆಟ್ನಲ್ಲಿ ಎಲ್ಲ ಪ್ರೈಸಸ್ಸು ಹೆಚ್ಚು ಕಮ್ಮಿ ಇರುತ್ತೆ, ಒಂದು ten to fifteen percent margin ಇಟ್ಕೊಳ್ತಾರೆ. ಯಾಕೆ ಅಂತಂದರೆ ಅವ್ರು ಓಡಾಡಬೇಕು, ಮಾಡಬೇಕು. ಸಡನ್ನಾಗಿ ಯಾರೋ ಒಬ್ಬ ಒಂದು ಚದರ ಒಂದು ಎರಡು ಕಾಲು ಲಕ್ಷ ಕೋಟ್ ಮಾಡಿ ಅಥವಾ ಎರಡು ಮೂವತ್ತು ಕೋಟ್ ಮಾಡಿಬಿಟ್ಟು ಹೋಗ್ತಾ ಇರೋ ಜಾಗದಲ್ಲಿ ಸಡನ್ನಾಗಿ ಯಾರೋ ಒಬ್ಬ ಮೇಸ್ತ್ರಿ ಬಂದು ಕಾಂಟ್ರಾಕ್ಟ್ ಮಾಡ್ತೀನಿ, ಒಂದು ಐವತ್ತು ಕೊಡಿ, ಒಂದು ಅರವತ್ತು ಕೊಡಿ, ನಾನು ಮಾಡಿಕೊಟ್ಬಿಡ್ತೀನಿ, ಹಾಗೆ ಹೇಗೆ ಅಂತ ಹೇಳಿದಾಗ ನೀವು ಬ್ಲೈಂಡ್ ಬಿಲೀವ್ ಮಾಡ್ತೀರಾ. ಎಷ್ಟು ಮನೆಗಳನ್ನ ನಾನು ನೋಡಿದ್ದೀನಿ ಗೊತ್ತಾ? ಅರ್ಧದಲ್ಲಿ ನಿಂತೋಗಿರುವಂಥ ಮನೆಗಳು, ಅವ್ರು ಸಫರ್ ಪಡ್ತಾ ಇರುವಂಥ ಮನೆಗಳು, ಮನೆ ಮುಗಿಯುತ್ತೆ, ನೀವು ಅಂದ್ಕೊಂಡಂಥ ಕನ್ಸಲ್ಲಿ ಬರಲ್ಲ. ಲೈಫ್ ಟೈಮ್ ಒಮ್ಮೆ ಕಟ್ಟುವಂತಹ ಮನೆ ಯಾವಾಗಲೂ ಪ್ರಾಪರಾಗಿರಬೇಕು. ನಿಮ್ಮ ತಪ್ಪುಗಳು ಮುಂದೊಂದು ದಿನ ಕಾಡುತ್ತೆ. ಯಾರು ಮನೇನ ಪ್ರಾಪರಾಗಿ ಪ್ಲ್ಯಾಂಡಾಗಿ ಕನ್ಸ್ಟ್ರಕ್ಷನ್ ಮಾಡಿರ್ತಾರೆ ಅವರ ಮನೆಗಳು ಸುಂದರವಾಗಿರ್ತವೆ, ನೋಡೋಕೆ ಖುಷಿಯಾಗುತ್ತೆ, ಮನೆ ಒಳಗೆ ಹೋದ್ರೂ ಒಂದು ನೆಮ್ಮದಿ ಅವ್ರ ಜೊತೆ ಹೋಗಿರುತ್ತೆ ಒಳಗಡೆ. ನೀವು ಏನಾಗುತ್ತೆ ಅಂದರೆ ಪರ್ಫೆಕ್ಟಾಗಿ ಕಟ್ಟಿಲ್ಲ ಅಂತಂದರೆ ಆ ಕೊರಗು ನಿಮ್ಮನ್ನು ಕಾಡ್ತಾನೇ ಇರುತ್ತೆ, ಯಾರೂ ಹೇಳ್ಕೊಳ್ಳೋಕ್ಕಾಗಲ್ಲ, ನೀವು ನಿಮ್ಮ ಫ್ಯಾಮಿಲಿ ಮನೆಯಲ್ಲಿ ಒದ್ದಾಡ್ತಾ ಇರ್ತೀರಿ. ಹಾಗಾಗಿ ಪ್ರಾಪರ್ ಕಾಂಟ್ರಾಕ್ಟ್ಗಳನ್ನ ಚೂಸ್ ಮಾಡಿ ಮನೇನ ಕನ್ಸ್ಟ್ರಕ್ಷನ್ ಮಾಡಿ ಅಂತ ನಿಮ್ಗೆ ಹೇಳ್ತೀನಿ. ಅದರಲ್ಲೂ ಕಾಂಟ್ರಾಕ್ಟ್ರುಗಳು ಯಾವಾಗಲೂ ಇಂಜಿನಿಯರ್ಸ್ ಕಮ್ ಕಾಂಟ್ರಾಕ್ಟ್ ಆಗಿದ್ದರೆ ಅವ್ರಿಗೆ ಆದ್ಯತೆಗಳನ್ನ ಜಾಸ್ತಿ ಮಾಡಿ. ಯಾಕೆ ಅಂತಂದರೆ ಅವರು ಅದೇ ವಿಚಾರವಾಗಿ ಓದಿರ್ತಾರೆ, ಅವ್ರಿಗೆ ಟೆಕ್ನಿಕಲಿ ನಾಲೆಡ್ಜ್ ಇರುತ್ತೆ. ಸಾಧ್ಯವಾದಷ್ಟು ನಿಮ್ಮ ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತಂದರೆ ಇಂಜಿನಿಯರ್ಸ್ ಕಮ್ ಕಾಂಟ್ರಾಕ್ಟರ್ಗೆ ಆದ್ಯತೆಗಳನ್ನ ನೀಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಮುಂದಿನ ಪಾಯಿಂಟು ಡೋರ್ ಮತ್ತು ವಿಂಡೋನ ರಾಂಗ್ ಪ್ಲೇಸ್ಮೆಂಟ್ ಅಂತ ಹೇಳ್ತೀವಿ. ನಿಮಗೆ ಗೊತ್ತಾ, ಕಿಟಕಿ ಆಗ್ಬೋದು, ಡೋರ್ ಆಗ್ಬೋದು, ಅಥವಾ ಪ್ಲೇಸ್ಮೆಂಟು ಡೈರೆಕ್ಷನ್ ಬದಲಾಯಿತು ಅಂತಂದರೆ ಮನೆಯ ಹೆಲ್ತ್, ಲೈಟ್, ಏರ್ ಫ್ಲೋ, ಈ ಒಂದು ವಾಸ್ತು ಎನರ್ಜಿ ಕೂಡ ಕಂಪ್ಲೀಟಾಗಿ ಬದಲಾಗುತ್ತೆ. ಇದಕ್ಕೆ Vastu Tips ಏನು ಅಂತಂದರೆ, ಮೇನ್ ಡೋರ್ಗಳು ಸಾಧ್ಯವಾದಷ್ಟು ನಾರ್ತ್ ಈಸ್ಟ್ ಕಾರ್ನರ್ ಕಡೆಯೇ ಕೊಡಿ. ಬೆಡ್ರೂಮ್ ವಿಂಡೋಗಳನ್ನು ಈಸ್ಟ್ ಮತ್ತು ನಾರ್ತ್ ಸಿಕ್ಕರೆ ತುಂಬ ಒಳ್ಳೆಯದು. ಯಾಕೆಂದರೆ ಮಾರ್ನಿಂಗ್ ಸನ್ಲೈಟು ಮತ್ತು ಹೆಲ್ತ್ ತುಂಬ ಉತ್ತಮವಾಗಿರುತ್ತೆ.
ನಾವು ಯಾವ ಮೆಟೀರಿಯಲ್ ಬಳಸಿದ್ರೆ ಉತ್ತಮ ಅಂತಂದರೆ, ನಾನು ಹೇಳೋದೇನೆಂದರೆ ವುಡ್ಡನ್ನು ವಿಚಾರ ಅಂತ ಬಂದಾಗ ಟೀಕ್ ವುಡ್ಡು, ಸಾಲ್ವುಡ್ಡು, ಹೊನ್ನೆ, ನೀಮ್, ಜೊತೆಗೆ ಇನ್ನೂ ಕೆಲವೊಂದು ಮರಗಳಿದೆ, ಅವು ತುಂಬ ಉತ್ತಮ. ಜೊತೆಗೆ ಆದಷ್ಟು ನೀವು ರಬ್ಬರ್ ವುಡ್ಡನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಸ್ನೇಹಿತರೆ, ನಾನು ವುಡ್ಡನ್ನು ವಿಚಾರಕ್ಕೆ ಡೆಡಿಕೇಟೆಡ್ ವಿಡಿಯೋ ಮಾಡೋಣ ಅಂತಿದ್ದೀನಿ. ನಿಮ್ಮಲ್ಲಿ ಯಾರಿಗೆ ವುಡ್ ಬಗ್ಗೆ ತಿಳ್ಕೊಬೇಕು ಅಂತ ಅನಿಸಿದರೆ ದಯವಿಟ್ಟು ವುಡ್ ಅಂತ ನನಗೆ ಕಮೆಂಟ್ಸ್ ಮಾಡಿ. ಆ ವಿಚಾರವಾಗಿ ಒಂದು ಒಂದು ಉತ್ತಮವಾದ ವಿಡಿಯೋನ ನಿಮ್ಗೆ ತಲುಪಿಸ್ತೀನಿ ನಾನು. ನಂತರ ಯು ಪಿ ಸಿ ಉತ್ತಮ ಮೆಟೀರಿಯಲ್, ಅದು ಮೇಂಟೆನೆನ್ಸ್ ಫ್ರೀ ಆಗಿರುತ್ತೆ, ಮಾಡ್ರನ್ ಆಪ್ಷನ್ ಕೂಡ ನಿಮಗಾಗಿರುತ್ತೆ. ನಾವು ಪ್ರಾಪರ್ ವಿಂಡೋನ ಪ್ಲೇಸ್ ಮಾಡಿದ್ರೆ ಮನೆ ಕೂಲ್ ಆಗಿರುತ್ತೆ, ನ್ಯಾಚುರಲ್ ಲೈಟ್ಸ್ ಇರುತ್ತೆ, ಪವರ್ ಬಿಲ್ ತುಂಬ ರಿಡ್ಯೂಸ್ ಆಗುತ್ತೆ. ಮುಂದಿನ ಪಾಯಿಂಟು ಪೂಜಾ ರೂಮ್. ಪೂಜಾ ರೂಮ್ ಅಂತಂದರೆ ಮನೆಗದು ಎನರ್ಜಿ ಝೋನ್ ಅಂತ ಹೇಳ್ತೀವಿ. ಅದನ್ನು ಲೆಫ್ಟ್ ಓವರ್ ಸ್ಪೇಸ್ನಲ್ಲಿ ಇಡೋದಲ್ಲ. ಅದಕ್ಕೆ Vastu Tips ಏನು ಅಂತಂದರೆ, ನಾರ್ತ್ ಈಸ್ಟ್ ಕಾರ್ನರು ತುಂಬ ಬೆಸ್ಟ್ ಪ್ಲೇಸು. ಅದಕ್ಕೆ ವುಡನ್ ಡೋರು ಅಥವಾ ಡಬಲ್ ಡೋರ್ ಅಂತ ಕೊಟ್ಟರೆ ಅಸ್ಥೆಟಿಕ್ ಲುಕ್ ಕೊಡುತ್ತೆ. ಸಾಧ್ಯವಾದಷ್ಟು ಪೂಜಾಗೆ ಬಾತ್ರೂಮ್ ವಾಲು ಅಟ್ಯಾಚ್ ಆಗದೇ ಇರೋ ಥರ ನೋಡ್ಕೊಳ್ಳಿ. ನಾರ್ತ್ ಈಸ್ಟ್ ಕಾರ್ನರಲ್ಲಿ ಪೂಜಾ ರೂಮ್ ಇಟ್ಟಾಗ ಅಲ್ಲಿ ಪೀಸು, ಮೈಂಡ್ ಕ್ಲಾರಿಟಿ ಮತ್ತು ಪಾಸಿಟಿವ್ ಎನರ್ಜಿ ತುಂಬಿರುತ್ತೆ. ಮುಂದಿನ ಪಾಯಿಂಟು ಎಲೆಕ್ಟ್ರಿಕಲ್ ಪ್ಲ್ಯಾನ್. ನಾವು ಎಲೆಕ್ಟ್ರಿಕಲ್ ಪ್ಲ್ಯಾನನ್ನು ಲಾಸ್ಟ್ ಮೂಮೆಂಟಲ್ಲಿ ಮಾಡೋಕ್ಕೆ ಹೋದರೆ ಅದನ್ನು ಡಿಸಾಸ್ಟರ್ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಎ ಸಿ ಪಾಯಿಂಟ್ ಮಿಸ್ ಆಗ್ತವೆ, U P S wiring miss ಆಗ್ತವೆ, solar lightings, T V points, internet points, security ಪಾಯಿಂಟ್ಸ್ಗಳು ತುಂಬ ಏರುಪೇರಾಗುತ್ತೆ. ಸರಿಯಾದ ಎಲೆಕ್ಟ್ರಿಕಲ್ ಪಾಯಿಂಟ್ ಕೊಟ್ಟಿಲ್ಲ ಅಂತಂದರೆ ಮತ್ತೆ ನಾವು ವಾಲ್ನ ಡ್ಯಾಮೇಜ್ ಮಾಡಬೇಕಾಗತ್ತೆ. ಕಾಸ್ಟ್ ವೈಸು ತ್ರೀ ಮೂರು ಪಟ್ಟು ಜಾಸ್ತಿ ಆಗುತ್ತೆ. ನಾನು ಪ್ರೊಫೆಷನಲ್ ಟಿಪ್ಸ್ ಹೇಳ್ತೀನಿ. ಏನು ಅಂತಂದರೆ, ಟೂ ಡಿ ಎಲೆಕ್ಟ್ರಿಕಲ್ ಲೇಔಟ್ನ ಮುಂಚಿತವಾಗಿ ರೆಡಿ ಮಾಡಿ ಇಟ್ಕೊಳ್ಳಿ. ಲೋಡ್ ಕ್ಯಾಲ್ಕುಲೇಷನ್ಸ್ ಆಗ್ಬೋದು, ಸಪ್ರೇಟ್ ಸೇಫ್ಟಿ ಬ್ರೇಕರ್ಸ್ ಎಲ್ಲದ್ರ ಬಗ್ಗೆಯೂ ಕೂಡ ನಿಮಗೆ ಗಮನ ಇರಬೇಕು. Next point plumbing mistakes. Plumbing ವರ್ಕ್ನಲ್ಲಿ leakage ಆದರೆ ಲೈಫ್ ಟೈಮ್ ಸಫರ್ ಅಂತೂ ಖಂಡಿತವಾಗಿರುತ್ತೆ. ಲೀಕೇಜ್ ಯಾಕಾಗುತ್ತೆ, ಕಾರಣಗಳೇನು? ಅಲ್ಲಿ ರಾಂಗ್ ಸ್ಲೋಪ್ ಕೊಟ್ಟಾಗ, ರಾಂಗ್ ಪೈಪ್ ಜಾಯಿಂಟ್ ಕೊಟ್ಟಾಗ, ಕೆಲವೊಂದು ಈ ಥರ ಎಲ್ಲ ತಪ್ಪುಗಳಾದರೆ ಏನಾಗುತ್ತೆ, ನಮಗೆ ಡ್ಯಾಂಪ್ನೆಸ್ ಕ್ರಿಯೇಟ್ ಆಗುತ್ತೆ, ಫಂಗಸ್ ಕ್ರಿಯೇಟ್ ಆಗುತ್ತೆ, ಮತ್ತು ಸ್ಮೆಲ್ ಬರುತ್ತೆ, ವಾಲ್ ಬಬ್ಲಿಂಗ್ ಕ್ರಿಯೇಟ್ ಆಗುತ್ತೆ. ಇದಕ್ಕೆ Vastu Tips ಏನೇನು? ನಮ್ಮ ಸೆಪ್ಟಿಕ್ ಟ್ಯಾಂಕು ಮತ್ತು ಬಾತ್ರೂಮ್ಗಳು ಸಾಧ್ಯವಾದಷ್ಟು ನಾರ್ತ್ ವೆಸ್ಟು ಅಥವಾ ಸೌತ್ ಈಸ್ಟ್ ಕಾರ್ನರ್ಗೆ ಬರಬೇಕು ಅಂತ ಹೇಳುತ್ತೆ. ನಾರ್ತ್ ಈಸ್ಟ್ ಕಾರ್ನರ್ಗೆ ಬಾತ್ರೂಮ್ಗಳು, ಸೆಪ್ಟಿಕ್ ಟ್ಯಾಂಕ್ ಎಲ್ಲವನ್ನು ಅವಾಯ್ಡ್ ಮಾಡಿ. ನಮ್ಮ ಮುಂದಿನ ವಿಚಾರ roof water proofing, W P C ಅಂತ ಹೇಳ್ತೀವಿ. ಅದು ಅತ್ಯಂತ ಮುಖ್ಯ. ಜನ ಏನು ಯೋಚನೆ ಮಾಡ್ತಾರೆ ಅಂದರೆ, ರೂಫ್ಗೆ ಒಂದು ಟೈಲ್ಸು ಸಿಮೆಂಟ್ ಹಾಕಿದ್ರೆ ವಾಟರ್ ಪ್ರೂಫ್ ಮುಗಿದೋಯ್ತು ಅಂತ ತಿಳ್ಕೊಳ್ತಾರೆ. ಅದು ತುಂಬ ತಪ್ಪು. ನಿಮ್ಮ ರೂಫ್ಗೆ ಬೇಕಾಗಿರುವಂಥದ್ದು ಕೆಮಿಕಲ್ ವಾಟರ್ ಪ್ರೂಫಿಂಗ್ ಕೋಟಿಂಗ್ ಮತ್ತು ಪ್ರಾಪರ್ ಸ್ಲೋಪು. ಲೀಕೇಜ್ ಏನಾದರೂ ಒನ್ಸ್ ಸ್ಟಾರ್ಟ್ ಆದರೆ ಕಡಿಮೆ ಅಂದರೆ ಮೂವತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಮೂರು ಲಕ್ಷದ ತನಕ ಹಿಡಿಯುತ್ತೆ. ಮುಂದಿನ ಪಾಯಿಂಟ್ ರಾಂಗ್ ಮೆಟೀರಿಯಲ್ ಸೆಲೆಕ್ಷನ್ ಅಂತ ಹೇಳ್ತೀನಿ. ಮಾರ್ಕೆಟ್ ತುಂಬ ಡೂಪ್ಲಿಕೇಟ್ ಮೆಟೀರಿಯಲ್ಸು ತುಂಬ ಇದೆ.
ಅದರಲ್ಲಿ ನಮಗೆ ಈ ಬ್ಯಾಡ್ ಸೇಲ್ಸ್ಮ್ಯಾನ್ಸ್ ಅಂತ ಇರ್ತಾರಲ್ಲ, ಅವರು ಚೀಪ್ ಮೆಟೀರಿಯಲ್ಗಳಿಗೆ ನಿಮಗೆ ಸಜೆಷನ್ಸ್ ಕೊಡ್ತಾರೆ. ಯಾವಾಗಲೂ ನೀವು ನಾಲ್ಕಾರು ಕಡೆ ಅರ್ಹ ವ್ಯಕ್ತಿಗಳ ಮುಖಾಂತರ ಸಲಹೆ ಪಡ್ಕೊಂಡು ಐಟಮ್ಗಳನ್ನ ನೋಡಬೇಕು. ನಾವು ಮೆಟೀರಿಯಲ್ಗಳನ್ನ ಸೆಲೆಕ್ಟ್ ಮಾಡಬೇಕು ಅಂತಂದರೆ ರೈಟ್ ಚಾಯ್ಸಸ್ ಯಾವುದು? ಸಿಮೆಂಟ್ ವಿಚಾರ ಅಂತ ಬಂದಾಗ ನಮಗೆ O P C cement fifty three ಗ್ರೇಡ್ನೇ ಬಳಸಬೇಕು. ನಂತರ ಪ್ಲಾಸ್ಟಿಕ್ ವಿಚಾರದಲ್ಲಿ P P C forty three ಗ್ರೇಡ್ನೇ ಬಳಸ್ಕೊಳ್ಳಿ. ಸ್ಟೀಲ್ ವಿಚಾರ ಅಂತ ಬಂದಾಗ F E five hundred, F E five fifty ಈ ಗ್ರೇಡಲ್ಲಿ ಅದರಲ್ಲೂ ನಮ್ಮ ಪ್ರೀಮಿಯಂ ಸ್ಟೀಲ್ಗಳನ್ನೇ ಬಳಸಬೇಕು. ಸಿಮೆಂಟ್ ಬ್ಲಾಕ್ ಅನ್ನೋ ವಿಚಾರ ಅಂತ ಬಂದಾಗ ಆಟೋಮ್ಯಾಟಿಕ್ ಬ್ಲಾಕ್ಸ್ಗಳನ್ನೇ ಬಳಸ್ಕೊಳ್ಳಿ ಅಥವಾ ಎ ಎ ಸಿ ಬ್ಲಾಕ್ಸ್ ಬಳಸಿ. ನಂತರ ನಿಮಗೆ ಗುಡ್ ಬ್ರಿಕ್ಸ್ ಅಂತ ಏನು ಬರುತ್ತೆ ಅದನ್ನು ಬಳಸ್ಕೊಳ್ಳಿ. ಬಾತ್ರೂಮ್ ಟೈಲ್ಸು ಯಾವಾಗಲೂ ಆಂಟಿಸ್ಕಿಡ್ಡೇ ಆಗಿರಬೇಕು. ಪ್ಲಂಬಿಂಗ್ ಮೆಟೀರಿಯಲ್ಸ್ ಯಾವಾಗಲೂ C P V C, U P V C branded ಪೈಪ್ಸ್ಗಳನ್ನೇ ನೀವು ಬಳಸಿ. ನೋಡಿ, ನಿಮಗೆ ಗುಡ್ ಮೆಟೀರಿಯಲ್ಸ್ ಯಾವಾಗಲೂ ಹೆಡ್ಡೇಕ್ ಫ್ರೀ ಲೈಫ್ ಆಗಿರುತ್ತೆ. ಹಾಗಾಗಿ ನಾವು ಪ್ರತಿಯೊಂದರಲ್ಲೂ ನಾವು ಮೆಟೀರಿಯಲ್ನ ಬಳಸಬೇಕಾದ್ರೆ ಸೂಕ್ತವಾಗಿ ಯೋಚನೆ ಮಾಡಿ ಅರ್ಹರ ಸಲಹೆ ಪಡೆದೇ ಮೆಟೀರಿಯಲ್ನ ಆಯ್ಕೆ ಮಾಡ್ಕೊಳ್ಳಿ. ನಮ್ಮ ಮುಂದಿನ ಪಾಯಿಂಟು ಫೈನಾನ್ಷಿಯಲ್ ರೂಲ್ ಅಂತೇಳಿ. ನಾವು ನಮ್ಮ ಲೈಫ್ನಲ್ಲಿ ಝೀರೋ ಸೇವಿಂಗ್ ನಮ್ಮದಾಗಿದ್ದರೆ ಬದುಕು ಕೂಡ ಝೀರೋದಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. ಹೌಸ್ ಕನ್ಸ್ಟ್ರಕ್ಷನ್ ಅಂತಂದರೆ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆನ್ಸ್ ಮಿಷಿನ್ ಅಂತ ಹೇಳ್ತೀವಿ. ಯಾಕೆಂದರೆ ಇದಕ್ಕೆ ಬರೀ ಆಸೆಗಳೇ ಕಾರಣ. ಸೊ ಕೆಲವೊಂದು ರೂಲ್ಗಳು ನಿಮ್ಮದಾಗಿ ಇಟ್ಕೊಂಡಿರಿ. ಏನದು? Minimum twenty five to thirty percent buffer ಇಟ್ಕೊಂಡಿರಿ. ಇಂಟೀರಿಯರ್ನ ನೀವು ನೆಕ್ಸ್ಟ್ ಇಯರ್ ಕೂಡ ಮಾಡ್ಬೋದು. ಹಾಗಾಗಿ ಬೇರೆ ಕೆಲಸಗಳಲ್ಲಿ ಕ್ವಾಲಿಟಿನ ಹಾಳು ಮಾಡ್ಕೊಳ್ಳೋದು ಬೇಡ. ನೀವು ಸಾಧ್ಯವಾದಷ್ಟು ಪರ್ಸ್ನಲ್ ಲೋನನ್ನು ಅವಾಯ್ಡ್ ಮಾಡಿ. ಯಾಕೆಂದರೆ ಅದು ಹೈ ಇಂಟ್ರೆಸ್ಟ್ ರೇಟ್ ಇರುತ್ತೆ, ಅಥವಾ ಟ್ರ್ಯಾಪ್ಗೆ ನೀವು ಸಿಕ್ಬಿಡ್ತೀರ.
ಸ್ಮಾರ್ಟ್ ಓನರ್ಸ್ ಯಾವಾಗಲೂ ಹಂತ.
ಹಂತವಾಗಿ ಮನೆ ಕಟ್ತಾರೆ, ಆ ಥರ ಮಾಡ್ಕೊಳ್ಳೋದಿಲ್ಲ. ಇ ಎಮ್ ಐ ಅವ್ರ ಕಂಟ್ರೋಲ್ನಲ್ಲಿರುತ್ತೆ. ಲಾಂಗ್ ಟರ್ಮ್ ಪ್ಲ್ಯಾನಿಂಗನ್ನ ಅವರು ಯಾವಾಗಲೂ ಇಟ್ಕೊಂಡಿರ್ತಾರೆ. ಹಾಗಾಗಿ ಮನೆ ಕಟ್ಟಬೇಕಾದ್ರೆ ಕೆಲವೊಂದು ಈ ಫೈನಾನ್ಷಿಯಲ್ ಎಚ್ಚರಿಕೆಗಳನ್ನ ನೀವು ಖಂಡಿತ ತಗೋಬೇಕು. ಸ್ನೇಹಿತರೆ, ಈ ಎಚ್ಚರಿಕೆಗಳು ನಿಮಗೆ ಒಂದು ಲೈಫ್ ಟೈಮ್ ಸೇಫ್ ಹೋಮ್ ಕೊಡುತ್ತೆ. ಮನೆ ಕಟ್ಟೋದು ದೇವರ ಕೃಪೆ. ತಪ್ಪು ಮಾಡಿದ್ರೆ ಲೈಫ್ ಟೈಮ್ ಪೇಯ್ನ್ ಅಂತೂ ಖಂಡಿತ. ಆದರೆ ಕರೆಕ್ಟ್ ಪ್ಲ್ಯಾನ್ ಅಂತ ಮಾಡಿದ್ರೆ ಲೈಫ್ ಟೈಮ್ ಗೇನ್ ಇರುತ್ತೆ. ಸ್ನೇಹಿತರೆ, ನಾನು ನಿಮ್ಮ Vanachethan Kamala Arcs. ನನ್ನ ಅನುಭವ, ನನ್ನ ನಾಲೆಡ್ಜು ನಿಮ್ಮ ಮನೆಯ ಫ್ಯೂಚರ್ ಸ್ಟ್ರೆಂತ್ ಆಗಿರಲಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಮನೆ ರಿಲೇಟೆಡ್ ಡೌಟ್ಸ್ ಏನಾರು ಇದ್ದರೆ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಮುಂದಿನ ವೀಡಿಯೋದಲ್ಲಿ ಉತ್ತಮ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.